ಮೊದಲಿಗೆ ನಮ್ಮದೇ ಸಮಸ್ಯೆ ಅಂತ ಸರ್ವೆ ನಂಬರ್ 184 ಸರ್. ಇದು ನಾನು ಹೇಳಕ್ಕಿಂತ ಇದು ಸಂಬಂಧಪಟ್ಟಾಗೆ ಏನಾಗಿದೆ ಅಂತ ನಮ್ಗೊಂದು ನೋವು ಆಗ್ತಾ ಇರೋದು, ನಮ್ಮ ಮುಂದೆ ಈ ವೇದಿಕೆ ಮೇಲೆ ತಿರುಗಿ ಸರ್ ಕೂತ್ಕೊಂಡು ನಮ್ಗೆ ಏನ್ ಪಾಠ ಮಾಡಕ್ ಹೋಗ್ತಾ ಇದ್ದೀರಿ ನೀವು ಅಂತ ನಮಗೊಂದು ಅರ್ಥ ಆಗ್ತಾ ಇಲ್ಲ ಸರ್. ತಪ್ಪು ಮಾಡ್ತಾ ತಪ್ಪು ಮಾಡಿ ಅಲ್ಲಿ ಕುತ್ಕೊಂಡು ನಾವೇನ್ ನಿಮ್ಮ ಹತ್ರ ನಾವು ನ್ಯಾಯ ಕೇಳೋದು ಅಂತ ಒಂದು ನನಗೆ ಒಂದು ಗಮನಕ್ಕೆ ಬರ್ತಾರೆ ಸರ್. ತಪ್ಪು ಮಾಡಿದ್ರಲ್ಲ ಒಂದು ಅವ್ರನ್ನ ಕೇಳಿ, ಮತ್ತೆ ಪ್ರಶಾಂತ್ ಅವರಿದ್ದಾರೆ, ಆರ್ಯವರು, ನಮ್ಮ ವಿಚಾರದಲ್ಲಿ ಏನೆಲ್ಲ ನಡೀತು ಅಂತ ದಯವಿಟ್ಟು ನಾನು ಹೇಳಕ್ಕಂತ ಅವ್ರನ್ನೇ ಕೇಳಿ ಸರ್. ಅವ್ರ ಪುನಃ ಕೇಳಿದ್ರೆ ನಿಮ್ಗೆ 184 ಸಂಬಂಧಪಟ್ಟಂಗೆ, 184 ಸಂಬಂಧಪಟ್ಟಂಗೆ ಸರ್, ನೀವು ಇಲ್ಲೇ ಇದ್ದಾರೆ, ಅವರಿಬ್ಬರೇ ಇದ್ದಾರೆ, ನೀವು ಮಾಹಿತಿ ತಗೊಳ್ಳಿ, ಏನೆಲ್ಲ ಆಯ್ತು ಯಾಕಾಯ್ತು ಅನ್ನೋದಕ್ಕೆ. ನಮ್ಮ ಮುಂದೆ ಮಾತಾಡಬೇಕಾದ್ರೆ AC madam ಅವರು ಅಪೂರ್ವ ಅವ್ರ ಹತ್ರ ಮಾತಾಡಬೇಕಾದ್ರೆ ಅವರು ಇದ್ರು, ಪ್ರಶಾಂತ್ ಅವರು ಇದ್ರು, DD sir ಇದ್ರು. ಈ ಮೂವರು ನಮ್ಮ ಮುಂದೆ ಎಲ್ಲ ನಾಲ್ಕು ಜನ ಐದಾರು ಜನ ಕೂತು ಮಾತಾಡಿದ್ರು ಸರ್. ಏನೋ ಬೆಳವಣಿಗೆ ಆಯ್ತು, ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂತ ಹೇಳಿರೋದು ಉಂಟು, ನಮ್ಗೆ ಮತ್ತೆ ರೀ ಆರ್ಡರ್ ಮಾಡಿರೋದು ಉಂಟು, ಮತ್ತೆ ಖಾತೆ ಮಾಡಿದ್ರೆ ತಪ್ಪಿಸ್ಕೊಂಡೋಗಿರೋದು ಉಂಟು ಸರ್. ಇದೊಂದು ನಾನು ಹೇಳೋದೇ ಬೇಡ ಸರ್, ಅವ್ರನ್ನೇ ಕೇಳಿದ್ರೆ ಏನೆಲ್ಲ ನಡೀತು ಬೆಳವಣಿಗೆಗಳು ಅಂತ ಅವ್ರಿಗೆ ಗೊತ್ತಿದೆ ಸರ್, ಅದನ್ನು ತಿಳ್ಕೊಬೇಕು ಸರ್. ಮತ್ತೆ ಮುಖ್ಯವಾಗಿ ನಾವು ಶಾಸಕರಲ್ಲಿ ನಾನು ಮನವಿ ಮಾಡಿಕೊಳ್ಳೋದು ಅಂದನಹಳ್ಳಿಗೆ ಸಂಬಂಧಪಟ್ಟಾಗೆ ವಿಚಾರ ಸರ್, ಅಂಬೇಡ್ಕರ್ ಭವನಕ್ಕೆ ಸಂಬಂಧಪಟ್ಟ ವಿಚಾರ. ಇದು ನ್ಯಾಯ ಪಂಚಾಯತ್ ಸಾಹೇಬರಂತ ಬಿ ಗೋಪಾಲ್ ಸಾಹೇಬ್ರ ಮನೆಯವರು ಹೋಗ್ತಾರೆ ಸರ್. ಎರಡೂ ಸಮುದಾಯದವರು ಹೋಗ್ತಾರೆ ಸರ್. ಎರಡೂ ಸಮುದಾಯಕ್ಕೆ ಹೋದ್ಮೇಲೆ ಅಲ್ಲಿ ಎರಡೂ ಸಮುದಾಯದಲ್ಲಿ 20 ಗುಂಟೆ 21 ಗುಂಟೆ ಎಲ್ಲ ಜಾಗ ಇದೆ ಸರ್ ಅಲ್ಲಿ. ಅದರಲ್ಲಿ ಇಬ್ಬರು ಅರ್ಧ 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 ಗುಂಟೆ ಮಾಡ್ಕೊಳ್ಳಿ ಅಂತ ತೀರ್ಮಾನ ಮಾಡಿ ಕಳ್ಸಿರ್ತಾರೆ ಸರ್. ಕಳಿಸಾದ್ಮೇಲೆ ಈ ಒಂದು ಅಲ್ಲಿ ತೀರ್ಮಾನ ಆಗಿ ಎರಡೂ ಸಮುದಾಯದವರು ಒಪ್ಕೊಂಡು ಬಂದಿರ್ತಾರೆ. ಬಂದಾದ್ಮೇಲೆ ಶಾಸಕರ ಮನೆ ಹತ್ರ ಹೋಗ್ತಾರೆ. ಶಾಸಕರ ಮನೆ ಮುಂದೆ ಹೋದಾದ್ಮೇಲೆ ಯಾಕೆ ಇದುವರೆಗೂ ಅದು ಪೆಂಡಿಂಗ್ ಆಯ್ತು ಅಂತ ನಾ ಈ ಒಂದು ಪ್ರಶ್ನೆಗೆ ಶಾಸಕರ ಹತ್ರ ಉತ್ತರ ಕೊಡ್ಬೇಕು.
ದಯವಿಟ್ಟು ನಮಗೆ ಆ ಸ್ಮಶಾನಕ್ಕೆ ಜಾಗವನ್ನ ಮಂಜೂರು ಮಾಡಬೇಕು.
ಹೇಳಿರೋದಕ್ಕೆ ಸಭೆ ಕರೆದಿರೋದು. ಎಲ್ಲ ನಿಧಾನಕ್ಕೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮನವರಿಕೆ ಆಗೋ ತರ ಈ ಸಭೆಯಲ್ಲಿ ತಮ್ಮ ಅಹವಾಲುಗಳನ್ನು ಹೇಳಿ ಕೇಳೋಣ. ಅದು ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಇದ್ದೇ ಇರ್ತದೆ, ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಮಾಡೋಣ. ಗೊಂದಲ ಬೇಡ, ಒಬ್ಬೊಬ್ಬರು ಒಂದೊಂಥರ ಒಂಥರ ಸ್ವಲ್ಪ ಎಲ್ಲ ಕೂತ್ಕೊಳ್ಳಿ ಒಂದು 2 ನಿಮಿಷ. ಎಲ್ಲ ರೈಟಿಂಗ್ ಅಲ್ಲಿ
ದಯವಿಟ್ಟು.
20ರಿಂದ 25 ವರ್ಷಗಳಿಂದ ಈಚೆಗೆ ಗ್ರಾಮ ಠಾಣಾ ಎಕ್ಸ್ಟೆನ್ಷನ್ ಆಗಿಲ್ಲ, ಅಂದ್ರೆ ಗ್ರಾಮ ಠಾಣಾ ವಿಸ್ತರಣೆ ಆಗಿಲ್ಲ. ಈ ಗ್ರಾಮ ಠಾಣಾ ವಿಸ್ತರಣೆ ಆಗೋದಕ್ಕೂ ಮುಂಚೆ ಯಾರೆಲ್ಲ ಸರ್ವೆ ನಂಬರ್ಗಳಲ್ಲಿ ಮನೆಗಳನ್ನ ಕಟ್ಕೊಂಡಿದ್ರು, ಅದರಲ್ಲಿ ಬಹುತೇಕ ಮಂದಿ ಜೀತ ಪದ್ಧತಿಯಲ್ಲಿದ್ದು ಜಮೀನ್ದಾರರುಗಳ ಜಮೀನುಗಳಲ್ಲಿ ಮನೆಗಳನ್ನ ನಿರ್ಮಿಸ್ಕೊಂಡಿದ್ದಾರೆ. ಆ ಕಾಲದಲ್ಲಿ ಅವರೆಲ್ಲ ಅವಿದ್ಯಾವಂತರಾಗಿದ್ದು ಯಾವುದೇ ರೀತಿ ದಾಖಲೆಗಳನ್ನ ಅವರು ಪಡ್ಕೊಂಡಿಲ್ಲ. ಮುಂದುವರೆದಂತೆ ಕಂದಾಯ ಇಲಾಖೆ ಮತ್ತೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಎರಡು ಬೇರ್ಪಟ್ಟಾಗ ಕಾಲೇಶುಮಾರಿ ಮಾಡಿದಂತ ಮನೆಗಳನ್ನ ಏನಿತ್ತು ಅದನ್ನ ಗ್ರಾಮ ಪಂಚಾಯತಿಗಳಿಗೆ ಹಸ್ತಾಂತರ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ನಮೂನೆ 9 ಮತ್ತು ನಮೂನೆ 11 ಇದ್ದು ಕಂದಾಯಗಳನ್ನ ಕಟ್ಕೊಂಡು ವಾಸವಾಗಿದ್ದಾರೆ ಕುಟುಂಬಗಳು. ಈಗ ಏನಾಗ್ತಾ ಇದೆ ಅಂತಂದ್ರೆ, ಗ್ರಾಮ ಠಾಣಾ ಎಕ್ಸ್ಟೆನ್ಷನ್ ಮಾಡದೆ ಈ ಖಾತೆಗಳಿಗೆ ಕೊಟ್ಟಿದ್ದಾರೆ.
ಈಗ ಪೂರ್ವವಾಗಿ ಇದೆ. ಈಗ ನಮ್ಮ ಅರೇಹಳ್ಳಿ ಗ್ರಾಮದಲ್ಲಿ 18 ಕುಟುಂಬಗಳು ವಾಸ ಇರುವಂತ 14 ಗುಂಟೆ ಜಾಗದಲ್ಲಿ ವಡ್ಡರವಲಸೆ ಅನ್ನೋ ಜಾಗವನ್ನ ಕಂದಾಯ ಇಲಾಖೆಯವರು ಕೈ ಬಿಟ್ಟಿರ್ತಾರೆ. ಯಾಕಂತಂದ್ರೆ ಇದು ವಾಸ ಇರುವಂತ ಜಾಗ ಅಂತೇಳಿ ಕೈ ಬಿಟ್ಟಿರ್ತಾರೆ. ಆದ್ರೆ ಕಳೆದ ವರ್ಷ ಎಸಿ ಅವರ ಆರ್ಡರ್ ಮೇಲೆ ಪಹಣಿನಲ್ಲಿ 14 ಗುಂಟೆ ನಮೂದಾಗಿದೆ. ಈಗ 17ನೇ ತಾರೀಕು ನಮ್ಮ ತಹಸೀಲ್ದಾರ್ ಕಚೇರಿನಲ್ಲಿ ಖಾತೆ ಬದಲಾವಣೆ ಮಾಡಬೇಕು ಅಂತೇಳಿ ಅರ್ಜಿ ಹಾಕೊಂಡಿದ್ದಾರೆ. ಆ ವ್ಯಕ್ತಿ ಈ ಜಾಗಕ್ಕೆ ಸಂಬಂಧಪಟ್ಟವರಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಪ್ರಕರಣಗಳನ್ನ ಹಾಕೊಳ್ತಾರೆ. ಪ್ರಕರಣಗಳನ್ನ ಹಾಕೊಂಡಾಗ ಅದು ಆದೇಶಕ್ಕೂ ಮೊದಲು ಯಾರು ವಾಸ ಇದ್ದಾರೆ ಅವ್ರಿಗೆ ಒಂದೇ ಒಂದು ನೋಟಿಸ್ ಕೂಡ ಬರ್ತಾ ಇಲ್ಲ. ಅವ್ರ ಗಮನಕ್ಕೆ ಬರ್ತಾರೆ, ಆದೇಶ ಬದಲಾವಣೆ ಅರ್ಜಿ ಅಲ್ಲಿಲ್ಲ. ಆದ್ರೆ ಟಪಾಲಲ್ಲಿ ಮಾತ್ರ ಎಂಟ್ರಿ ಆಗಿದೆ. ಅರ್ಜಿ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತದೆ.
ದಾವಣಗೆರೆಗೆ ನಾವು ದಲಿತ ಸಮುದಾಯದವರು ಇವೆಲ್ಲ ಕಿತ್ಕೊಂಡಿದ್ದೀವಿ. ಅದು ಯಾಕೆ ಸಿಗಲ್ಲ, ಎಲ್ಲ ಕೊಡಿಸಿದ್ದೀವಿ. ಮೇಡಮ್ ಅವರು ಕೂತಿದ್ದಾರೆ. ದಯವಿಟ್ಟು ಅವ್ರನ್ನ ಅಮಾನತಲ್ಲಿ ಬಿಟ್ಟು ನಿವೃತ್ತ ನ್ಯಾಯಾಧೀಶರು ಒಂದು ತನಿಖೆ ಮಾಡಿ ಸರ್. ಸುಮಾರು 106 ಕೇಸ್ಗಳು ಸಿಗ್ತವೆ. ತಮ್ಮ ದೂರವಾಣಿ ಮುಖೇನ ನಾವು ಒಂದು ಆದೇಶಕ್ಕೆ ಫೋನ್ ಮಾಡಿದೆ. ಇಲ್ಲಿ ತಾಲೂಕು ಆಫೀಸಿಂದ ಹೋದಂತ ಕೇಸನ್ನ ಮತ್ತೆ ತಾಲೂಕು ಆಫೀಸಿಗೆ ಕಳ್ಸಿಕೊಟ್ಟಿದ್ದಾರೆ. ಇಲ್ಲಿಂದ ಪುಟಪ್ ಆಗಿದೆ, ಖಾತೆ ಮಾಡಿಲ್ಲ. ಅಲ್ಲಿ ಒಂದು ಸುಮಾರು ಒಂದು ನಾಲ್ಕೈದು ಜನಗಳನ್ನ ಇಟ್ಕೊಂಡಿದ್ದಾರೆ. ಅವ್ರ ಮಕ್ಕಳನ್ನ ನೋಡಿದ್ರೆ ಸಹಿ ಹಾಕ್ತಾರೆ. ಬೇಕಾದ್ರೆ ನೀವೇ ಖುದ್ದಾಗಿ ಯಾರು ಮುಟ್ಟಿ ನಿಮ್ಮ ಅಧಿಕಾರಿಗಳಲ್ಲದೆ ಯಾರು ಕಳಿಸಿ ಗೊತ್ತಾಗ್ತದೆ. ದಯವಿಟ್ಟು ಅವ್ರ ಫಸ್ಟ್ ಕೂಡಲೇ ಅಮಾನತ್ ಮಾಡಿ, ನಿವೃತ್ತ ನ್ಯಾಯಾಧೀಶರ ಮೇಲೆ ತನಿಖೆ ಮಾಡಿ. ಮೂರು ಕೇಸ್ ಅಧಿಕ ಮೇಲೆ ಸಿಕ್ಕಿಲ್ಲ ಅಂತ ಕೇಳಿ. ದಯವಿಟ್ಟು ಇದನ್ನು ತಮ್ಮಲ್ಲಿ ವಿನಂತಿಸ್ಕೊಡ್ತಾ ಇದ್ದೀನಿ. ಯಾರ ಮೇಲೆ ಆಪಾದನೆ ಇದೆಯೋ ಅವ್ರು ಸ್ವಲ್ಪ ದಿನ ಅಮಾನತ್ ತನಿಖೆ ಮಾಡಿ.
ಮಾಡಬಾರ್ದು ಅಂತಿದ್ಯಾ? ನಂಬರು ಕಾಣಕ್ ಖರಾಬ್ಗೆ ಮಾಡಬಾರ್ದು ಅಂತ ಇದೆಯಾ? ಹೇಳಿ ಸ್ವಲ್ಪ ನಮಗೆ. ಮಾಡಬಾರ್ದು ಅಂತಿರೋದು ಯಾವ್ದು ಗೊತ್ತೇನ್ರಿ? ರಾಜಕಾಲುವೆ, ಕುಂಟೆ, ಕೆರೆ ಇವುಗಳು ಮಾಡಬಾರ್ದು ಅಂತಿದೆ, ಆಯ್ತಲ್ಲ? ನಂಬರ್ ಕಾಣದ ಮಾಡಬಾರ್ದು ಅಂತ ಇದೆಯಾ? ಕ್ಲಾರಿಫಿಕೇಶನ್ ಕೊಡಿ.
ಸರ್, ಗುರುಸ್ವಾಮಿ ಅವರು ಪಾಪ ನಮ್ಮ ರಾಜ್ಯಸಭೆ ನಿರೀಕ್ಷಕರು ನಮ್ಮ ಊರಲ್ಲಿ ಬಹಳ ಉತ್ತಮ ಕಾರ್ಯ ಮಾಡ್ತಾರೆ. ನಾನು ಅವ್ರ ಗಮನಕ್ಕೆ ಇನ್ನೂ ತರಲಿಲ್ಲ. ಮನೆ ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳಿದ್ದೀನಿ, ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ಹೇಳಿದ್ದೀನಿ, ಇಲ್ಲಿರ್ತಕ್ಕಂಥ ಎಲ್ಲ ತಹಸೀಲ್ದಾರ್ ತಾಲೂಕು ಮೀಸಲಾತಿ ಕ್ಷೇತ್ರ ಇಲ್ಲಿ ನಮಗೆ ಸರಿಯಾದ ರೀತಿಯಲ್ಲಿ ಒಂದು ಅಂಬೇಡ್ಕರ್ ಭವನ ಮಂಜೂರಾಗ್ತಾ ಇಲ್ಲ, ಒಂದು ಭಗವಾನ್ ಬುದ್ಧರ ವಿಹಾರ ಮಂಜೂರಾಗ್ತಾ ಇಲ್ಲ. ಆ ಒಂದು ವಿಹಾರದ ಜಾಗ ಕೇಳಿದಾಗ ಇಲ್ಲಿರ್ತಕ್ಕಂಥ ಸಮಸ್ಯೆಗಳು, ಇಲ್ಲಿರ್ತಕ್ಕಂಥ ಕಾರಣಗಳು ಕ್ರಿಯೇಟ್ ಆಗ್ತಾ ಇದ್ದಾವೆ. ಇವತ್ತು ಪೂರಿ ಜಗನ್ನಾಥ ಒಂದು ಹೊರ ರಾಜ್ಯಗಳಿಂದ, ಒರಿಸ್ಸಾ ಮತ್ತು ಬಿಹಾರಗಳಿಂದ ಬಂದಿರತಕ್ಕಂಥ ಸುಮಾರು ವಲಸಿಗರು ನೂರಾರು ಜನ ಇಲ್ಲಿ ರಾಜಾರೋಷವಾಗಿ ದೇವಸ್ಥಾನಗಳು ಕಟ್ಕೊಂಡು ಇವತ್ತು ಅಲ್ಲಿ ಅವರದೇ ಆದಂತಹ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ಸರ್ಕಾರಿ ಜಮೀನು ಮೂಲತಃ. ಒಂದು ಕಡೆ ಕೆಡಿಬಿ ಅಡ್ಮಿಷನ್ ಆಗಿದೆ ಆ ಜಮೀನು ಸಂಪೂರ್ಣವಾಗಿ. ಆದ್ರೆ ಇವತ್ತು ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಅವಕಾಶ ಮಾಡ್ಕೊಂಡಿದ್ದು ಯಾರು? ಹಾಗಾದ್ರೆ ಸರ್ಕಾರ ಅವ್ರಿಗೆ ವಿಶೇಷವಾಗಿ ಅವ್ರಿಗೆ ಏನಾದ್ರು ಆದೇಶ ಮಾಡಿದ್ಯಾ? ಈಗ ನಮಗೆ ಮನೆ ನಮ್ಮ ಶಾಸಕ ಸಾಹೇಬ್ರ ಹತ್ರ ನಾವು ಮನವಿ ಮಾಡಿದ್ವಿ, ಅಂಬೇಡ್ಕರ್ ಭವನ ಜಾಗ ಬೇಕಂತ ಹೇಳಿ. ಅದರಂತೆಯೇ ಅಂದಿನಲ್ಲಿ ಗ್ರಾಮದ್ದು ನಮ್ಮ ಶಾಸಕ ಸಾಹೇಬ್ರ ಗಮನ ತಂದಿದ್ದೀವಿ. 21 ಗುಂಟೆ ಜಾಗ ಸರ್ಕಾರಿ ಜಾಗ, 100 ಗುಂಟೆ ಜಾಗ ಇದೆ. ಬಹಳ ಸುಮಾರು 1.5 ವರ್ಷಗಳಿಂದ ತಹಸೀಲ್ದಾರ್ ಸಾಹೇಬ್ರ ಹತ್ರ ಗಮನ ತಂದು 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 ಸಾಕಾಗಿದೆ. ಅದು ಇಲ್ಲಿವರೆಗೂ ಆಗ್ತಿಲ್ಲ. ಇದರಲ್ಲಿ ಸರ್ PDO ಅವರು ನೋಡಿ ಸರ್, ಒಂದು ಇದರಲ್ಲಿ ಇದು ಮೂಲತಃ ಕಂದಾಯ ಜಮೀನು, ಇದು ಸರ್ವೆ ನಂಬರ್ ಲ್ಯಾಂಡ್. ಅಂದಿನಲ್ಲಿ ಸರ್ವೆ ನಂಬರ್ 154, 21 ಗುಂಟೆ ಸರ್ಕಾರಿ ತುರುಮಂದ ಜಾಗ, ಸರ್ಕಾರಿ ಜಾಗ ಇದು ಸರ್ವೆ ನಂಬರ್ ಲ್ಯಾಂಡ್.
ಕುರಿ ಮಂದೆ ಅಂತೇಳಿ.
ಕುರುಬಂದೆ.
ಮತ್ತೆ ಜಾಗ ಇದೆ. 21 ಗುಂಟೆನಲ್ಲಿ ಅಂಬೇಡ್ಕರ್ ಭವನಕ್ಕೆ ಮತ್ತೆ ಗ್ರಂಥಾಲಯಕ್ಕೆ, ಮಹಾಯೋಗಿ ವೇಮನ ಭವನಕ್ಕೆ, ಪಡಿತರ ಚೀಟಿ ವಿತರಣಾ ಕೇಂದ್ರಕ್ಕೆ, ಅಂಚೆ ಕಚೇರಿ, ಹಿರಿಯ ನಾಗರಿಕರ ಸೇವಾ ಕೇಂದ್ರಕ್ಕೆ, ಆಮೇಲೆ ಬಸ್ ನಿಲ್ದಾಣಕ್ಕೆ, ಗ್ರಾಮ ಆಡಳಿತಾಧಿಕಾರಿಗಳ ಕಚೇರಿಗೆ, ಈ ಎಲ್ಲದಕ್ಕೂ ಸೇರಿ ಆ ಜಾಗದಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಗ್ರಾಮಸ್ಥರು ಎಲ್ಲರೂ ಕೂಡ ಒಂದ್ಸಾರಿ ಕರೆದು ಇದನ್ನ ಇತ್ಯರ್ಥ ಮಾಡೋದು. ನಾಲ್ಕೈದು ಜನ ಹೇಳಿದ್ದಾರೆ.
ಆಗ್ಬೋದು ಸರ್. ಸರ್, ತಮ್ಮ ಗಮನಕ್ಕೆ ನಾವು ಈಗಾಗಲೇ
ಇದು ಉಂಟಾಯಿತು ಅಂತ.
ಇಲ್ಲಿ 21 ಗುಂಟೆ ಇರೋ ಅಂಬೇಡ್ಕರ್ ಭವನಕ್ಕೆ 7ರಿಂದ 8 ಗುಂಟೆ ಕೊಟ್ಟು ಈ ಮಿಕ್ಕಿದನ್ನ ನಮ್ಗೆ ಇದು ಎಲ್ಲದಕ್ಕೂ ಕೊಡಿ ಅಂತ ಕೇಳ್ತಾ ಇದ್ದಾರೆ ಗ್ರಾಮಸ್ಥರು.
ಇದೆಲ್ಲ
ಅದು ಅವರನ್ನು ಕೂಡ ಗ್ರಂಥಾಲಯ ಅದು ಇದು ಅಂತ ಕೇಳ್ತಾ ಇರೋದಕ್ಕೆ ಅದನ್ನ ಒಂದ್ಸಾರಿ ಕೂತ್ಕೊಂಡು ತೀರ್ಮಾನ ಮಾಡಿ.
ಅಣ್ಣ, ಈಗ
ಅಂಬೇಡ್ಕರ್ ಭವನಕ್ಕೆ ಇದರಲ್ಲಿ ಏನಾದ್ರು ಜಾಗ ಸೇರಿಸಿದ್ದಾರೆ ನೋಡಿ.
ಎಷ್ಟು ಸೇರ್ಸಿದ್ದಾರೆ?
ನಾವು ಸರ್, ಇದು ಸುಮಾರು 1.5 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂಬೇಡ್ಕರ್ ಭವನಕ್ಕೆ. ನಾವು ಪಂಚಾಯತಿಯಲ್ಲಿ ಅರ್ಜಿ ಕೊಟ್ಟಿದ್ವಿ. 2-3 ವರ್ಷಗಳಿಂದ ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ
ಇಲ್ಲಿ ಯಾರು ಅಂಬೇಡ್ಕರ್ ಭವನಕ್ಕೆ ಜಾಗ ಕೊಡಬಾರ್ದು ಅಂತ ಹೇಳಿಲ್ಲ.
ಸರ್. ಈ ಅರ್ಜಿಯಲ್ಲಿ ಸರ್, ಅದು ಮೊನ್ನೆ
ಕೇಳಿ ಇದನ್ನ ಹಂಚಿಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಅದ ಗೊತ್ತಾಯ್ತಲ್ಲ, ಎಲ್ಲದಕ್ಕೂ ಕೊಡೋಣ.
ಸರ್ ಕಳೆದ ಬಾರಿ 2024 ಅರ್ಜಿ ಹಾಕಿರೋದು ಒಟ್ಟಾರೆ ಇರ್ತಕ್ಕಂಥ 21 ಗುಂಟೆ ಜಮೀನನ್ನ ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿ ಮತ್ತು ಇನ್ನಿತರ ಇರ್ತಕ್ಕಂಥ ಸರ್ ಪಂಚಾಯತಿ ಬಿಲ್ಡಿಂಗು ನಮ್ಮ ಎಲ್ಲ MLA ಸಾಹೇಬ್ರು ಗೊತ್ತು, ನಮ್ಮ ತಹಸೀಲ್ದಾರ್ ಸಾಹೇಬ್ರು ಗೊತ್ತು, ಎಲ್ಲವೂ ಗೊತ್ತಿರ್ತಕ್ಕಂಥದ್ದು.
ಸರ್, 21 ಸರ್ವೆ
ಪಂಚಾಯತಿ ಕಟ್ಟಡ, ಯುವ ಕಟ್ಟಡ ಬಿಟ್ಟು ಮತ್ತೆ ನಮ್ಮ ಕಡೆ ಪಂಚಾಯತಿ ಕಟ್ಟಡಕ್ಕೆ ನಮ್ಗೆ ಜಾಗ ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಇರ್ತಕ್ಕಂಥ ಕಟ್ಟಡ ಏನ್ ಮಾಡ್ತಾರೆ ಇವರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಒಂದೇ ಒಂದು ಗುಂಟೆ ಜಾಗ ಕೊಡಲಿಲ್ಲ ಸರ್, ರಿಸರ್ವ್ ಮಾಡಿಲ್ಲ. ಯಾಕೆ ಅವ್ರ ಮನಸ್ಥಿತಿ ಅರ್ಥ ಇವತ್ತು
ಅದು ನ್ಯಾಯಯುತ ರೀತಿಯಲ್ಲಿ ಅದೆಲ್ಲ ಮಾಡ.
ಆಗ್ಬೋದು ಸರ್.
ಇಟ್ಕೊಂಡು ಶಾಸಕರಿಗೆ ಇದುವರೆಗೂ 1.5 ವರ್ಷ ಆಯ್ತು, ನಮಗೊಂದು ಸಮಸ್ಯೆ ಬಗೆಹರಿದಿಲ್ಲ, ನಮ್ಮ ಹೋರಾಟಕ್ಕೆ ಬೆಲೆ ಇಲ್ಲ ಅಂತ ಹೇಳಿ ಶಾಸಕರಲ್ಲಿ ಮನವಿ ಮಾಡ್ಕೊಂಡು ನಾವು 3ನೇ ತಾರೀಕು ಒಂದು ಪ್ರತ್ಯೇಕವಾದಂತ ನಮ್ಗೆ ಸಭೆ ಕೊಡ್ಬೇಕಂತ ಹೇಳಿ ಮನವಿ ಮಾಡ್ಕೊಂಡ್ರೆ ಇವತ್ತೇನಾಗಿದೆ ಅಂದ್ರೆ, ಹೌದು ಸರ್, ಹೌದು ಸರ್, ಇವತ್ತೇನಾಗಿದೆ ಅಂದ್ರೆ ಗೊಂದಲ ಆಗಿದೆ.
32 ಮನವಿಗಳನ್ನು ಕೊಟ್ಟಿದ್ದೀವಿ.
ಈಗ ನಮ್ಮ ರಾಜ್ಯ ನಾಯಕರು ಮಾತಾಡುದು, 3-4 ವಿಚಾರ ಮಾತಾಡುದು, ಎಲ್ಲಿ ಮಾತಾಡೋದು? 40 ಬೇಡಿಕೆಗಳೆಲ್ಲ ಐತೆ, ಆಗಿಲ್ಲ.
ಈಗ ಒಂದು ನಿಮಿಷ ಇರಿ. ಈಗ ಇಂಡಿವಿಜುವಲ್ ಆಗಿ ಒಂದೊಂದು ಸಂಘಟನೆಗೆ ಒಂದೊಂದು ಸಭೆ ಕರೀಲಿಕ್ಕೆ ಸಾಧ್ಯ ಆಗ್ತದ? ಒಂದು
ಆನೇಕಲ್ ತಾಲೂಕು ಅಭಿಲೇಖಾಲಯದಲ್ಲಿ ರೆಕಾರ್ಡ್ ರೂಮ್ ಅಲ್ಲಿ ಏನಾಗಿದೆ ಅಂದ್ರೆ, ಬೆಂಗಳೂರು ಹೃದಯ ಭಾಗ ಆಗೋದ್ರಿಂದ ಇವತ್ತು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಜಮೀನು ಮಾರಾಟ ಆಗ್ತಾವೆ, ಮನೆ ಸೇಲ್ ಆಗ್ತಾವೆ. ಈ ತುಂಡು ಭೂಮಿ ಸಣ್ಣ ರೈತರು ಅವ್ರ ಜಮೀನುಗಳು ಕಾಣಿ ಆಗ್ತಾ ಇದೆ, ಬೋಗಸ್ಗಳಾಗ್ತಾ ಇದೆ. ಕೆಲವು ಬ್ರೋಕರ್ಗಳು ಅಧಿಕಾರಿಗಳು ಕೂಡ್ಕೊಂಡು ಅವ್ರ ಜಮೀನು ಇಲ್ದಿರ ಮಾಡ್ತಾ ಇದ್ದಾರೆ. ಆಮೇಲೆ ಏನಾದ್ರೂ ಮೋಸ ಆಗಿದೆ, ನಾವು ಹಳೆ ಡಾಕ್ಯುಮೆಂಟ್ ಎತ್ಕೊಂಡು ನಾವು ಕೇಸ್ ಮಾಡ್ಬೇಕು ಕೋರ್ಟಲ್ಲಿ ಅಂತ ಹೋದ್ರೆ ಆ ಡಾಕ್ಯುಮೆಂಟ್ ಸಿಗ್ತಾ ಇಲ್ಲ. ಯಾಕೆ ಈ ತರ ಆಗ್ತದೆ? ಒಂದು. ಎರಡನೇದು, ಸರ್ಕಾರಿ ಜಮೀನು ಕಾಪಾಡೋದು ಸರ್ಕಾರಿ ಅಧಿಕಾರಿಗಳು. ನಾವ್ ಎಷ್ಟೋ ಅರ್ಜಿಗಳು ಕೊಟ್ಟಿದ್ದೀರಿ, ಸರ್ಕಾರಿ ಜಾಗನ ಉಳ್ಸಕ್ಕಾಗ್ತಾ ಇಲ್ಲ, ಇಲ್ಲ ಬಡವರಿಗೂ ಸೇರ್ತಾ ಇಲ್ಲ. ಬಿಲ್ಡರ್ಗಳು ಲೇಔಟ್ಗಳವರು ಒತ್ತುವರಿಗಳು ಮಾಡ್ಕೊಂಡು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನಾವ್ ಎಷ್ಟೇ ಅರ್ಜಿಗಳು ಕೊಟ್ಟರು ಸರ್ಕಾರಿ ಜಮೀನು ಹೋಗ್ತಾ ಇಲ್ಲ. ಉದಾಹರಣೆಗೆ TC ಹಳ್ಳಿ, ಸರ್ಜಾಪುರ ಹೋಬಳಿ, ಸುಮಾರು ಎಕರೆಗಳು ಯಾವ ಆದೇಶ ಮೇಲೆ ಪೋಡಾಯ್ತಾ ಗೊತ್ತಿಲ್ಲ, ಖಾತೆಗಳಾಗ್ತಾವೆ, ಯಾರಿಗಾಗ್ತಾ ಇದೆ, ಬಿಲ್ಡರ್ಗಳಿಗಾಗ್ತಾ ಇದೆ. ಅದರಿಂದ ತಾವು ತಮ್ಮಲ್ಲಿ ಬೇಡಿಕೆ ಮಾಡಿದ್ರೆ ಇಮಿಡಿಯೇಟ್ಲಿ ಅದನ್ನ ಆಕ್ಷನ್ ತಗೊಂಡು ಇದು ಪರಿಶೀಲನೆ ಮಾಡಿ ಅದಕ್ಕೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾನೆ. ಇಲ್ಲ ಸರ್, ಕೊಡ್ತೀವಿ ಸರ್, ಕೊಡ್ತೀವಿ, ಈಗಾಗಲೇ ಕೊಡ್ತಾರೆ ನಾರಾಯಣ ಸ್ವಾಮಿ ಇದ್ದಾರೆ.
ಕೊಡಿ ನಮ್ಗೆ, ಕೊಡಿ. ಇಂಡಿವಿಜುವಲ್ ಆಗಿ ಮಾಡಿ
ಐತೆ, ಇಲ್ಲೇ ಇಲ್ಲೇ ಐತೆ ಡಾಕ್ಯುಮೆಂಟ್. 24, 26 ಸರ್ವೆ.
12/23ರಲ್ಲಿ ವಿಶೇಷ ಇವರು ನಮ್ಮ ವಿಶೇಷ ತಹಸೀಲ್ದಾರರು ಖಾತೆ ಮಾಡಿದ್ದಾರೆ. ಎಷ್ಟು? 18 ಎಕರೆ ಖಾತೆ ಮಾಡಿದ್ದಾರೆ. 26, 24ರಲ್ಲಿ ಸರ್ವೆ ನಂಬರ್ 142, 150, 151 ತರ ಖಾತೆ ಮಾಡಿ 18 ಎಕರೆ ನಂಬಿಯಾರವ್ರಿಗೆ ಖಾತೆ ಮಾಡಿದ್ದಾರೆ ಮೊನ್ನೆ. ಯಾವ ಬೇಸಿಕ್ ಮೇಲೆ ಮಾಡಿದ್ರು ಅಂತ ಹೇಳಿ ಹೋಗಿ ತಹಸೀಲ್ದಾರ್ ಕೇಳಿದ್ಗೆ, ನೀವು ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಮಾತಾಡೋದು ಏನ್ ಸರ್, ನೀವು ಖಾತೆ ಮಾಡೋದು ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಮಾತಾಡೋದು ಯಾಕಂದ್ರೆ ಅವ್ರು ಹೇಳ್ತಾರೆ, ರೇ ನಾವು ಮಾಡಿಲ್ಲ, ನೀವು ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ವಿಚಾರಣೆ ಮಾಡುತ್ತಾರೆ. ಆಮೇಲೆ ಶಾಸಕರು ನಮ್ಮ ಕಡೆ ಸ್ವಲ್ಪ 33 ಗುಂಟೆ ನಂಬಿಯಾರವ್ರಿಗೆ 18 ಎಕರೆ ದಿನಾಂಕ 16/12/23ರಲ್ಲಿ ಖಾತೆ ಮಾಡಿದ್ದಾರೆ. ಆಮೇಲೆ ನಾನು ಇದೆ ಡಾಕ್ಯುಮೆಂಟ್ ಇದೆ, ಕೊಡ್ತೀನಿ, ದಾಖಲೆಗಳಿದೆ, ಒಂದು ನಿಮಿಷ ಮಾತಾಡ್ತೀನಿ.
ತಹಸೀಲ್ದಾರ್ ಹೇಳಿ ಒಂದು ನಿಮಿಷ. ಇಮಿಡಿಯೇಟ್ ಆಗಿ ಸರ್ವೆಗೆ ಅಪ್ಲೈ ಮಾಡಿ, ಸರ್ವೆಗೆ ಹೇಳಿ ಅವ್ರಿಗೆ. ಸರ್ವೆ ಮಾಡಿ ಅದೇನಾದ್ರು ಮಾಡಿದ್ರೆ ಇಮಿಡಿಯೇಟ್ ಕ್ರಮ ತಗೊಳ್ಳಿ.
ಆಮೇಲೆ ದೊಮ್ಮಸಂದ್ರ ಗ್ರಾಮದಲ್ಲಿ 4 ಶಾಲೆಗಳಿದೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಓಡಾಡೋಕೆ ಅನಾನುಕೂಲ ಇದೆ.
ಸಾಧ್ಯನೇ ಇಲ್ಲ.
ಅದಕ್ಕೆ ಸರ್ವೆ ನಂಬರ್ 116, 17ರಲ್ಲಿ 1 ಎಕರೆ 15 ಗುಂಟೆ ಇದೆ. ಅದಕ್ಕೆ 10 ಗುಂಟೆ ಬಂದು ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ DS ವೀರಾಂಜನೇಯರಿಗೆ ಖಾತೆ ಮಾಡಿದ್ದಾರೆ. ಯಾವ ಬೇಸಿಕ್ ಮೇಲೆ ಖಾತೆ ಮಾಡಿದ್ರು? ಸರ್ವೆ ನಂಬರ್ನ ಪಂಚಾಯತಿಗೆ ಏನು ಅಧಿಕಾರ ಇದೆ? ಇಲ್ಲ ತಹಸೀಲ್ದಾರ್ ಮಾಡಬೇಕು, DC ಮಾಡಬೇಕು, JC ಮಾಡಬೇಕು, ಯಾವ ತರ ಮಾಡಿದ್ರು ಅವರು? ಪಂಚಾಯತಿ ದೊಮ್ಮಸಂದ್ರ ಗ್ರಾಮ ಪಂಚಾಯತಿ. ಆಮೇಲೆ ಈಗ ಇರೋ PDOಗಳು ಯಾರು ಮಾಡಿಲ್ಲ. ಈಗಿರೋ ರೆವಿನ್ಯೂ ಇನ್ಸ್ಪೆಕ್ಟರ್, ಸೆಕ್ರೆಟರಿ ಇರ್ಬೋದು, ಅವ್ರು ಮಾಡಿಲ್ಲ. ಹಿಂದಿನ ಸೆಕ್ರೆಟರಿ ಅವ್ರು ಮಾಡಿರ್ತಾರೆ. ಮರ್ಸೂರಲ್ಲಿ ಇದ್ದಾರೆ ಅಂತ. ಮರ್ಸೂರು, ನಮ್ಮ ಮರ್ಸೂರು ಮಾಡೋಣ, ನಮ್ಮ ಹುಡುಗಿನ ಕೊಟ್ಟರೆ ಊರೊಂದು ಮರ್ಸೂರು. ಅವನಿಗೆ 9600 ಅವನಿಗೆ ಹೆಸರು ನೇಮ್ ಮಾಡ್ಬಿಟ್ಟವ್ರೆ. ಅವ್ನು ಕರ್ಕೊಂಡು ಹೋಗ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟ ಕೃಷ್ಣಾರೆಡ್ಡಿ ಅವನು. ಅದ್ರ ಮೇಲೆ ಇವ್ರು ಪಂಚಾಯತ್ ಅವರು ಈ ಕತೆ ಮಾಡ್ಬಿಟ್ರು. ಇವತ್ತು ಎಷ್ಟು ಗೊತ್ತಾ ಅದು? 10,000 ಅಡಿ ಎಷ್ಟು ಗೊತ್ತಾ? ಇವತ್ತು 10 ಕೋಟಿ ಆಗುತ್ತೆ. 1,000 ಅಡಿ 1 ಕೋಟಿ ರೂಪಾಯಿ ನಮ್ಮ ದೊಮ್ಮಸಂದ್ರದಲ್ಲಿ, ಎಲ್ಲಿ ಮುತ್ತಾನಲ್ಲೂರು ಕ್ರಾಸಲ್ಲಿ. ಇದೆಲ್ಲ ಅಧಿಕಾರಿಗಳಿಗೆ ನಾನು ಅರ್ಜಿ ಕೊಟ್ಟು ಕೊಟ್ಟು ನಮ್ಮ ತಹಸೀಲ್ದಾರ್ಗೂ ಮನೆ ಕೊಟ್ಟಿದ್ದೀನಿ ಅರ್ಜಿ. ತಹಸೀಲ್ದಾರ್ ಇದ್ರ ಮೇಲೆ ಏನು ಕ್ರಮ ತಗೊಂಡಿಲ್ಲ. ನಾನು ಹೇಳಿದೆ ತಹಸೀಲ್ದಾರ್ಗೆ ಇವಾಗ ಲೆಟರ್ ಬರೀ ಸ್ವಾಮಿ, ಆಮೇಲೆ ಇವಾಗ ಬರೀರಿ ಅಂದ್ರೆ ಅವರು ಬರ್ದಿಲ್ಲ. ಅದಕ್ಕೆ ಇವಾಗ ಸಾಹೇಬ್ ನೋಡಿ ಸರ್, ಸರ್ ಸರ್ ಈಗ ನೋಡಿ ಇಲ್ಲಿ.
ಆ ಥರ ಬಂದು ಕೂಡ ರೀಪ್ರಿಂಟ್ ಮಾಡಿ ಅದನ್ನ ಕ್ರಮ ಆಗಿದೆ. ಒಂದ್ ದಿವಸ ಅದನ್ನ ಕ್ಲಿಯರ್.
ನಮಗೆ ರೀಬಿಲ್ಡ್ ಮಾಡೋ ಕೆಲಸನೂ ಕಂಪ್ಲೀಟ್ ಆಗಿದೆ. ಎಷ್ಟೋ ವರ್ಷಗಳಾಗದೇ ಇರುವಂತ ಕೆಲಸ ಈಗ ಆಗಿದೆ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ಅದೇ ಊರಿಗೆ ಬಂದು ಅವರಿಗೆಲ್ಲರಿಗೂ ಸಹ ದಾಖಲೆಗಳನ್ನು ಕೊಡುವಂತ ಕೆಲಸ ಸದ್ಯದಲ್ಲಿ ಆಗುತ್ತೆ. ಹಾಗಾಗಿ ಬಹಳ ವರ್ಷಗಳಿಂದ ಆಗದಿರುವಂತ ಕೆಲಸ ಈಗ ಆಗಿದೆ. ಖಂಡಿತ ರೈತರಿಗೆ ಏನು ದಾಖಲೆಗಳು ಸಿಗಬೇಕು, ಅದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ತಮಿಳುನಾಡಿಗೆ ಹೋಗುವಂತ ಆಲೋಚನೆ ಮಾಡುವಂತ ವಿಷಯ ಬೇಡ ಅಂತ ಹೇಳಿ.
2 ಅವರ್ ಟ್ರಾಫಿಕ್ ಜಾಮ್ ಅಲ್ಲಿ ಸಿಕ್ಕಾಕೊಂಡು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ, ನಮ್ಮ ತೊಂದರೆ ಪಡ್ತಾ ಇದ್ದಾರೆ. ಸಣ್ಣ ಕೆಲಸಕ್ಕೆ ಒಂದು ತಿದ್ದುಪಡಿಗಾದ್ರೂ AC ಹತ್ರನೇ ಹೋಗ್ಬೇಕು. ಹಾಗಾಗಿ ದಯವಿಟ್ಟು ನಮ್ಮ ತಾಲೂಕಿನಲ್ಲೇ ಒಂದು ಜಾಗವನ್ನ ನಿಗದಿ ಮಾಡಿ ಅವ್ರಿಗೆ ಒಂದು ಇಲ್ಲೇ ಎಸಿನ ಇಲ್ಲೇ ಪರ್ಮನೆಂಟ್ ಆಗಿ ಮಾಡೋದಕ್ಕೆ ದಯವಿಟ್ಟು ಮಾಡಿಕೊಡ್ಬೇಕಾಗಿ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ.
ಸುಖ ಸುಮ್ಮನೆ ನಮ್ಮ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಕೊಟ್ಟಿದ್ದೀನಿ.
ರೈಟಿಂಗ್ DC ಅವರಿಗೆ.
ಹಾಗಾಗಿ ದಯವಿಟ್ಟು ನಮ್ಮ ಇದೊಂದು ಸುಮ್ಮನೆ ತೊಂದರೆ ಕೊಡ್ತಾ ಇದ್ದೇನೆ. ದಯವಿಟ್ಟು ನೀವು ಮಾನ್ಯ ಜಿಲ್ಲಾಧಿಕಾರಿಗಳಿದ್ದೀರಾ, ಇದ್ರ ಬಗ್ಗೆ ನಮಗೆ ನ್ಯಾಯ ಕೊಡಿಸ್ಬೇಕು. ಅದನ್ನು ಸ್ವಲ್ಪ ದುಡ್ಡಲ್ಲಿರೋದ್ರಿಂದ ಎಲ್ಲೆಲ್ಲೋ ಹೋಗಿ ಏನೇನೋ ನಮ್ಮ ಮೇಲೆ ಸುಖ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ. ಈಗ JDL ಹೋಗ್ಬಿಟ್ಟು ನಮ್ಗೆ 2007ರಲ್ಲಿ ಆಗಿದೆ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. 2007ರಲ್ಲಿ ಅವ್ರಿಗೆ ಆಗಿಲ್ಲ, 2012ರಲ್ಲಿ ಅವ್ರ ಹರಾಜಲ್ಲಿ ಎತ್ಕೊಂಡಿರೋದು. ಸೊ ಇದು ನಮಗೆ ಒಂದು ದೊಡ್ಡ ಇದಾಗಿದೆ. ದಯವಿಟ್ಟು ಅದನ್ನ ನೀವು ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಸಾಹೇಬ್ರೆ.